ಸ್ನೇಹಿತರೆ ನಮಸ್ತೆ, PeepalTVಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸ್ನೇಹಿತರೆ, ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಹೋಗಿ ನೋಡೋದಾದರೆ ಈ ಒಂದು ಕರಾವಳಿ ಏನಿದೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಈ ಒಂದು ಹೆಸರು ಹೇಳಿದ ತಕ್ಷಣ ಎಲ್ರಿಗೂ ನೆನಪಿಗೆ ಬರ್ತಾ ಇದ್ದಿದ್ದು ಏನಪ್ಪ ಅಂತಂದರೆ ಬುದ್ಧಿವಂತರ ಜಿಲ್ಲೆ ಅನ್ನುವಂಥ ಮಾತು. ಅಲ್ಲಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಏನು ಸಮುದ್ರ, ಏನು ಬೀಚ್ ತೀರ, ಸಮುದ್ರ ತೀರ ಸಾಲುಗಳಾಗಿರ್ಬೋದು, ಮತ್ತು ಯುನೆಸ್ಕೋದಿಂದ ಏನೋ ಮಾನ್ಯತೆಯನ್ನು ಪಡೆದಿರ್ತಕ್ಕಂಥ ಏನೋ ಪಶ್ಚಿಮ ಘಟ್ಟ, ಏನೋ ಒಂದು ಅದ್ಭುತವಾಗಿರ್ತಕ್ಕಂಥ ಪರ್ವತ ಶ್ರೇಣಿಯ ಸಾಲುಗಳೇನಿದೆ, ಆ ಒಂದು ಘಟ್ಟದ ಸಾಲುಗಳು. ಇದರ ಜೊತೆಗೆ ಅಲ್ಲಿ ನಮಗೆ ಎಲ್ರಿಗೂ ನೆನಪಿಗೆ ಬರ್ತಾ ಇದ್ದಿರ್ತಕ್ಕಂಥದ್ದು ಏನು ಯಕ್ಷಗಾನ ಆಗಿರ್ಬೋದು, ಮತ್ತು ಏನು ಸ್ನೇಕ್ಸ್, ಆ ನಾಗಬನಗಳ ಕಾಡು ಅನ್ನುವಂಥದ್ದು ಏನಾಗಿರ್ಬೋದು, ಆಗುಂಬೆ ಆ ಸುತ್ತಮುತ್ತಲದು, ಮತ್ತು ಅಲ್ಲಿನ ಭಾಷಾ ಸೊಗಡೇನಿದೆ ಅದು ಎಲ್ರಿಗೂ ಸಹ ತುಂಬಾ ಇಷ್ಟ ಆಗ್ತಾ ಇತ್ತು. ಮತ್ತು ಸೊ ಮೀನುಗಾರಿಕೆ, ಅಲ್ಲಿ ಮೀನುಗಾರಿಕೆಗೆ ಇಳಿಯುವಂಥ ದೋಣಿ ದೋಣಿಗಳೇನಿದಾವೆ ಅವುಗಳನ್ನು ನೋಡೋದೇ ಒಂದು ರೀತಿ ನಮಗೆಲ್ರಿಗೂ ಸಹ ಒಂದು ರೀತಿ ಖುಷಿಯನ್ನು ಕೊಡ್ತಾ ಇತ್ತು. ಮತ್ತು ಅಲ್ಲಿ ಇನ್ನೊಂದು ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಬಾಯಲ್ಲಿ ನೀರೂರಿಸುವಂಥ ಮೀನೂಟ, ಮತ್ತು ಬಾಯ್ಲ್ಡ್ ರೈಸ್ ಆಗಿರ್ಬೋದು, ಮತ್ತು ಚಿಕನ್ ಸುಕ್ಕ ಈಗಲೂ ಸಹ ತುಂಬ ಜನರ ಫೇವ್ರೆಟ್ ಅದು, ಮತ್ತು ನೀರು ದೋಸೆ. ಅದೇ ರೀತಿ ನೋಡೋದಾದರೆ ಏನು ಇದು ಎಲ್ಲ ಒಂದು ಆಸ್ಪೆಕ್ಟ್ ಆದರೆ, ಇನ್ನೂ ಮತ್ತೊಂದು ಆಸ್ಪೆಕ್ಟ್ ಏನಂದರೆ ವಿದ್ಯೆಯನ್ನು, ಏನು ಎಜುಕೇಷನನ್ನು ಒಂದು ರೀತಿ ಮೃಷ್ಟಾನ್ನವಾಗಿ ಬಡಿಸ್ತಾ ಇತ್ತಂಥ ಒಂದಷ್ಟು ಶೈಕ್ಷಣಿಕ ಸಂಸ್ಥೆಗಳಾಗಿರ್ಬೋದು, ಎಜುಕೇಷನ್ ಸೊಸೈಟಿಗಳಾಗಿರ್ಬೋದು. ಹೀಗೆ ನೋಡ್ತಾ ಇದ್ದರೆ ಏನು ದಕ್ಷಿಣ ಕನ್ನಡ ಜಿಲ್ಲೆಯನ್ನು ನೋಡ್ತಾ ಇದ್ದರೆ ಸುಮಾರು ಆಸ್ಪೆಕ್ಟ್ಗಳಿಂದ ನಾವು ಗುರುತಿಸ್ತಾ ಇದ್ವಿ. ಇದೇ ದಕ್ಷಿಣ ಕನ್ನಡಕ್ಕೆ ಕರ್ನಾಟಕದಲ್ಲಿ ಒಂದು ರೀತಿ ಪ್ರತ್ಯೇಕವಾದಂಥ ಅಸ್ಮಿತೆಯನ್ನು, ಅಲ್ಲಿರ್ತಕ್ಕಂಥ ಏನು ವೈವಿಧ್ಯಪೂರ್ಣವಾಗಿರ್ತಕ್ಕಂಥ ಏನು ಪ್ರಾಕೃತಿಕ ಸಂಪತ್ತು ಮತ್ತು ಅಲ್ಲಿನ ಜನರ ನಡೆ ನುಡಿ ಒಂದು ರೀತಿ ಎಲ್ಲವನ್ನೂ ಸಹ ನಮಗೆ ಕಟ್ಟಿಕೊಡ್ತಾ ಇತ್ತು. ಕರ್ನಾಟಕವನ್ನು ಅವ್ರ ಕಡೆ ತಿರುಗಿ ನೋಡೋ ರೀತಿ ಅವರೊಂದು ಆಕರ್ಷಕವಾಗಿರ್ತಕ್ಕಂಥ ಒಂದು ವ್ಯಕ್ತಿತ್ವ ಏನಿದೆ ಆ ಒಂದು ಜಿಲ್ಲೆಗೆ, ಆ ಒಂದು ವ್ಯಕ್ತಿತ್ವ ಆ ಜಿಲ್ಲೆಗೆ ಇತ್ತು. ಬಟ್ ಈಗ ಆಗಿರೋದು ಏನು ಅನ್ನುವಂಥದ್ದೇ ನಮ್ಮ ಪ್ರಶ್ನೆ. ಸ್ನೇಹಿತರೆ, ಇದ್ರ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವೇನು ನಮ್ಮ ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಖಂಡಿತವಾಗಿಯೂ ಇಂಥದ್ದೊಂದು ಅದ್ಭುತವಾದಂತಹ ಒಂದು ಜಿಲ್ಲೆ ಏನಿದೆ, ಏನು ದಕ್ಷಿಣ ಕನ್ನಡ ದಕ್ಷಿಣ ಕನ್ನಡ ಜಿಲ್ಲೆ, ಈ ಒಂದು ಜಿಲ್ಲೆಗೆ ಅದ್ಯಾವ ಪ್ರೇತ ಬಂದು ವಕ್ಕರಿಸ್ಕೊಂತೋ ಏನೋ, ಭೂತಾರಾಧನೆ ಮಾಡುವಂತಹ ಒಂದು ನೆಲದಲ್ಲಿ ಪ್ರೇತಗಳ ಆರ್ಭಟ ಅನ್ನೋದು ಎಲ್ಲಿ ನೋಡಿದ್ರಲ್ಲಿ ಒಂದು ರೀತಿ ಕೋಮು ಗಲಭೆಗಳಾಗಿರ್ಬೋದು, ಎಲ್ಲಿ ನೋಡಿದ್ರಲ್ಲಿ ದ್ವೇಷ, ಬೆಂಕಿ, ಮತ್ತು ಚಾಕು ಚೂರಿ ನನ್ನ ಎಡಗೈ ಬಲಗೈ ಬೇವರ್ಸಿ ಮೈ ಅನ್ನುವಂಥ ಹಾಡೇನಿದೆ, ಆ ಒಂದು ಹಾಡನ್ನು ಇಲ್ಲಿರ್ತಕ್ಕಂಥ ಯೂತ್ಸ್, ಈಗಿರ್ತಕ್ಕಂಥ ಒಂದಷ್ಟು ಜನ ಯೂತ್ಸು ಬಳಸಿ ಮಾತನಾಡುವಂಥ ಒಂದು ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ.
ಎತ್ತ ಕಡೆಯಿಂದ ಮಾತನಾಡೋದು, ಎಲ್ಲಿಗೆ ತಂದು ನಿಲ್ಲಿಸೋದು ಅನ್ನುವಂಥ ಕನ್ಫ್ಯೂಷನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಸದ್ಯದ ಏನೋ ಒಂದು ಚಿತ್ರಣ ಏನಿದೆ ಅವುಗಳನ್ನು ಕಟ್ಟಿಕೊಡ್ಬೇಕಾದಂತಹ ಒಂದು ವಿಚಿತ್ರವಾದಂಥ ಸ್ಥಿತಿಯಲ್ಲಿ ನಾವಿದ್ದೀವಿ ಈಗ. ಒಬ್ಬ ಪ್ರಭಾಕರ ಭಟ್ಟ, ಒಬ್ಬ ಜಗದೀಶ್ ಕಾರಂತ, ಒಬ್ಬ ನಳಿನ್ ಕುಮಾರ್ ಕಟೀಲ್, ಒಬ್ಬ ಶರಣ್ ಪಂಪ್ವೇಲ್, ಹೀಗೆ ಒಬ್ಬೊಬ್ಬರು ಒಂದು ರೀತಿಯ ಕೋಮು ಭಯೋತ್ಪಾದಕ ರಣಹದ್ದುಗಳೇನಿದ್ದಾರೆ ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಸೌಂದರ್ಯ ಏನಿತ್ತು, ಸೌಹಾರ್ದತೆಯ ಒಂದು ಬದುಕೇನಿತ್ತು ಅಲ್ಲಿ, ಅವುಗಳೆಲ್ಲ ಕಿತ್ತು ಕಿತ್ತು ತಿಂದು ನಾಶ ಮಾಡಿ ಬಿಟ್ಟಿದ್ದಾರೆ. ಒಂದು ಕಾಲಕ್ಕೆ ಹಿಂದೂ ಮುಸ್ಲಿಮರು ಒಬ್ರಿಗೊಬ್ರು ಅನ್ಯೋನ್ಯವಾಗಿ ಬದುಕ್ತಿದ್ದಂತಹ ನಾಡದು, ಒಬ್ರಿಗೊಬ್ರು ಒಂದು ಹೆಗಲು ಕೊಟ್ಟು ಕಷ್ಟ ಸುಖಗಳನ್ನು ಹಂಚ್ಕೊಳ್ತಿದ್ದಂತಹ ಒಂದು ನೆಲೆ ಅದು. ಅಂಥ ಒಂದು ಪ್ರದೇಶದಲ್ಲಿ ಇವತ್ತು ಮುಸ್ಲಿಮನ ಟೋಪಿ ಗಡ್ಡ ಏನಾದರೂ ಕಂಡ್ರೆ ಸಾಕು, ಚಾಕು ಚೂರಿಗಳು ಮಾತನಾಡುವಂಥ ಪರಿಸ್ಥಿತಿ ಅಲ್ಲಿ ಬಂದು ನಿಂತಿದ್ದಾವೆ. ಈಗಲೂ ಸಹ ಹೆಗಲಿಗೆ ಹೆಗಲು ಕೊಟ್ಟು ಓಡಾಡುವಂಥ ಜನ, ಮಾತನಾಡುವಂಥ ಜನ ಅಲ್ಲಿ ಸುಮ್ ತುಂಬ ಜನ ಇದ್ದಾರೆ. ಬಟ್ ಸೌಂಡ್ ಆಗೋದು ಮಾತ್ರ, ಸೌಂಡ್ ಆಗ್ತಿರೋದು ಮಾತ್ರ ಇಂಥ ಕಸ ಕಡ್ಡಿಗಳು. ಶೋಭಾಯಾತ್ರೆ ಅನ್ನುವಂಥ ಒಂದು ನೆಪ ಇಟ್ಕೊಂಡು ಮಸೀದಿಗಳ ಮೇಲೆ ಕಲ್ಲು ಬಿಸಾಕ್ತಾರೆ, ಕಲ್ಲುಗಳನ್ನು ಬೀಳಿಸ್ತಾರೆ, ಮತ್ತು ಹಂದಿ ಮಾಂಸ, ಈ ಒಂದು ಮಾಂಸಾಹಾರಿ ಪದಾರ್ಥಗಳನ್ನು ತಗೊಂಡೋಗಿ ಅಲ್ಲಿ ಬಿಸಾಡ್ತಾರೆ. ಮತ್ತು ಶಾಲೆಯ ಮಕ್ಕಳೇನಿದ್ದಾರೆ ಅವರು ಯೂನಿಫಾರ್ಮಿಂದ ತಪ್ಪಿಸ್ಕೊಳ್ಬೋದೋ ಏನೋ, ಬಟ್ ಈ ಒಂದು ಕೇಸರಿ ಶಾಲೆ ಏನಿದೆ, ಮತ್ತು ಹಣೆಗೆ ತಿಲಕ ಇಡೋದು, ಒಂದು ಉದ್ದಕ್ಕೆ ಹಣೆಗೆ ಕೇಸರಿ ತಿಲಕ ಇಡೋದು ಮಾತ್ರ, ಇವುಗಳಿಂದ ಮಾತ್ರ ಅವರು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ಇವತ್ತು ಅಲ್ಲಿ ನಿರ್ಮಾಣ ಆಗಿದೆ. ಇಡೀ ದಕ್ಷಿಣ ಕನ್ನಡದಲ್ಲಿ ಯಾವಾಗ ಎಲ್ಲಿ ಬೇಕಾದರೂ ರಕ್ತ ಚೆಲ್ಲಾಡ್ಬೋದು, ರಕ್ತ ಹರಿಬೋದು ಅನ್ನುವಂಥ ಭಯದಲ್ಲಿ ಹಿಂದೂ ಮತ್ತು ಮುಸ್ಲಿಮರು ಜೀವ ಕೈಯಲ್ಲಿ ಹಿಡ್ಕೊಂಡು ಅಲ್ಲಿ ಬದುಕ್ತಾ ಇದ್ದಾರೆ. ಬರೀ ಮುಸ್ಲಿಮರಿಗೆ ಮಾತ್ರನೇ ಇಂಥ ಒಂದು ಭಯ ಇದೆಯಾ? ಖಂಡಿತವಾಗ್ಲೂ ಅಲ್ಲ. ಅಲ್ಲಿರ್ತಕ್ಕಂಥ ಹಿಂದೂಗಳ ಹಿಂದೂ ಜನ ಏನಿದ್ದಾರೆ ಅವ್ರಿಗೂ ಸಹ ಈ ಒಂದು ಭಯ ಇದೆ. ಯಾಕಂದರೆ ಅವರ ನೆಲೆಯನ್ನು ಅವರು ಅಷ್ಟು ಪ್ರೀತಿ ಮಾಡ್ತಾರೆ, ಈ ಭಯ ಪಡ್ತಾ ಇರುವಂಥ ಜನ. ಇದಕ್ಕೆಲ್ಲ ಕಾರಣ ಯಾರಪ್ಪ ಅಂತಂದರೆ, ಅದ್ಭುತವಾಗಿದ್ದಂತಹ ದಕ್ಷಿಣ ಕನ್ನಡಕ್ಕೆ ಬೆಂಕಿ ಇಟ್ಟವ್ರು ಯಾರಪ್ಪ ಅನ್ನೋದಾದರೆ, ಮತ್ತು ದಕ್ಷಿಣ ಕನ್ನಡ ಯಾಕೆ ಈ ರೀತಿ ಆಯಿತು, ಯಾಕೆ ಹೀಗಾಯಿತು ಅನ್ನುವಂಥ ಎಲ್ಲ ಪ್ರಶ್ನೆಗಳನ್ನು ಹುಡುಕ್ತಾ ಏನಾದರೂ ನಾವೇನಾದರೂ ಹೋದರೆ ಆ ಒಂದು ಉತ್ತರಕ್ಕೆ ಹಿಂದುತ್ವ ಸಂಘಟನೆಗಳ ನಾಯಕರ ಮನೆಯಲ್ಲಿ ಏನಿದಾವೆ ಅವ್ರ ಮನೆ ಬಾಗಿಲ ಹೊಸ್ತಲಲ್ಲಿ, ಮತ್ತು ಆ ಸಂಘಟನೆ ಒಳಗಡೆ ಇರ್ತಕ್ಕಂಥ ಕಾಲಾಳುಗಳು ಅಂತ ಏನಿದ್ದಾರೆ, ಕೆಲಸ ಮಾಡುವಂಥ ಜನ, ಅವರ ಮನೆ ಒಳಗಡೆ ಹಾಲಲ್ಲೂ ಕೂಡ ಸಿಗುತ್ತೆ. ಈಗ ನಿಮಗೊಂದು ಪ್ರಶ್ನೆ ಏನಾದರೂ ಬರ್ಬೋದು, ಏನು ಹಿಂದುತ್ವ ನಾಯಕರ ಮನೆ ಬಾಗಿಲು ಹೊಸ್ತಲಲ್ಲೂ ಕೂಡ ಮತ್ತು ಏನೋ ಅವರ ಕಾಲಾಳುಗಳು ಯಾರ್ಯಾರು ಇದ್ದಾರೆ ಅವ್ರ ಮನೆ ಒಳಗಡೆ ಹಾಲಲ್ಲೂ ಕೂಡ ಉತ್ತರ ಸಿಗ್ಬೋದು ಅನ್ನುವಂಥ ಮಾತು ಯಾಕೆ ಬರ್ತಾ ಇದೆ, ಯಾಕೆ ಇದು ಈ ಒಂದು ಪ್ರಶ್ನೆ ಹೇಳ್ತಿದೆ ಅನ್ನುವಂಥ ಪ್ರಶ್ನೆ ನಿಮ್ಮಲ್ಲಿ ಮೂಡ್ಬೋದು. ಅದಕ್ಕೆ ಸ್ಪಷ್ಟವಾಗಿ ಹೇಳೋಕೆ ಬಂದೆ, ಕರ್ನಾಟಕದಲ್ಲಿ ಕೋಮುವಾದದ ಕೋಮುದ್ವೇಷದ ವಿಷಾನ ತುಪುಕ್ಕನೆ ಉಗಿಯುವಂಥ ಡ್ರಾಗನ್ಗಳಾದಂತಹ ಜನಕಂಟಕ ಪ್ರಮೋದ್ ಮುತಾಲಿಕ್ ಆಗಿರ್ಬೋದು, ಮತ್ತು ಸಿ ಟಿ ರವಿ ಆಗಿರ್ಬೋದು, ಕಲ್ಲಡ್ಕ ಪ್ರಭಾಕರ್ ಭಟ್ರಾಗಿರ್ಬೋದು, ಜಗದೀಶ್ ಕಾರಂತ ಆಗಿರ್ಬೋದು, ಸುನೀಲ್ ಕುಮಾರ್ ಆಗಿರ್ಬೋದು, ಅನಂತ್ ಕುಮಾರ್ ಹೆಗಡೆ ಆಗಿರ್ಬೋದು, ಪ್ರಹ್ಲಾದ್ ಜೋಶಿ ಆಗಿರ್ಬೋದು, ಸೋ ಅಂಡ್ ಸೋ ತುಂಬ ಜನ ಮಕ್ ಇಲ್ಲಿ ನಮಗೆ ಕಾಣಿಸ್ತಾರೆ. ಮತ್ತು ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಎಲ್ಲಿದ್ದಾರೆ ಅಂತ ನೋಡೋದಾದರೆ ಒಂದು ರೀತಿ ಕ್ಲಿಯರಾಗಿ ಅವರೆಲ್ಲರೂ ಸಹ ಯಾವುದೋ ಒಂದು ಮುಂದುವರೆದಂತಹ ದೇಶ ಏನಿದೆ ಆ ಒಂದು ದೇಶದಲ್ಲಿ ಆರಾಮಾಗಿ ಹೈಯರ್ ಸ್ಟಡಿಗಳನ್ನು ಮಾಡಿಕೊಂಡು, ಸ್ಟಡೀಸನ್ನು ಮಾಡಿಕೊಂಡು, ಅಲ್ಲೇ ಒಂದಷ್ಟು ಕೆಲಸಗಳನ್ನು ಕೂಡ ಹುಡ್ಕೊಂಡು, ಅಲ್ಲಿನ ಫೇಮಸ್ ಆಗಿರುವಂಥ ಪ್ಲೇಸ್ಗಳ ಹತ್ರ ರೀಲ್ಸ್ ಮಾಡಿಕೊಂಡು ಆ ರೀಲ್ಸ್ಗಳನ್ನು ಇಲ್ಲಿರ್ತಕ್ಕಂಥ ಏನು ಕರ್ನಾಟಕದ ಜನತೆಗೆ ತೋರಿಸ್ಕೊಂಡು ಆರಾಮಾಗಿ ಸುಖವಾಗಿದ್ದಾರೆ. ಅಂದಾಗೆ ಪ್ರಮೋದ್ ಮುತಾಲಿಕ್ಗೆ ಮದುವೆನೇ ಆಗಿಲ್ಲ, ಸುಮ್ಮನೆ ಪುಂಗ್ಬೇಡ್ರಿ ಅಂತೆಲ್ಲ ಕಮೆಂಟನ್ನು ಹಾಕೋದು ಬರಬೇಡಿ. ಎತ್ತಿನ ಮೂಗುದಾರ ಹಿಡೀರು ಅಂತಂದರೆ ಅದರ ಬಾಲ ಹಿಡಿಯೋಕೆ ಬರ್ತೀರಿ, ಮತ್ತು ಅದರಿಂದ ಎಗರಿಸಿ ಎದೆಗೆ ಒದಿಸ್ಕೊಂಡು ಸುಮ್ಮನೆ ಆಗ್ತೀರಿ. ಮುತಾಲಿಕ್ಗೆ ಮದುವೆ ಆಗಿದೆಯೋ ಇಲ್ವೋ ಅನ್ನೋದು ಬೇರೆ ವಿಚಾರ, ಬಟ್ ಅವರ ಕುಟುಂಬದಲ್ಲೂ ಸಹ ಮಕ್ಕಳಿರ್ತಾರಲ್ಲ, ಅವ್ರ ಬಗ್ಗೆ ಮಾತಾಡಿದ್ದು ಇರಲಿ. ಅಂದಾಗೆ ಇವರದ್ದೆಲ್ಲ ಇಂಥ ಕತೆ ಆದರೆ ಈ ಸಂಘಟನೆಗಳ ಕಾಲಾಳುಗಳಾಗಿರ್ತಕ್ಕಂಥ ಏನು ದಲಿತರು ಇರ್ಬೋದು ಮತ್ತು ಶೂದ್ರರ ಮಕ್ಕಳ ಕೈ ಏನಿದ್ದಾರೆ ಅವರ ಮಕ್ಕಳ ಕೈಯಲ್ಲಿ ತ್ರಿಶೂಲ, ಚಾಕು, ಚೂರಿ, ದೊಣ್ಣೆಗಳನ್ನು ಕೊಟ್ಟು ಹಿಂದೂ ಧರ್ಮ ರಕ್ಷಣೆ ಮಾಡ್ತೀನಿ ಅನ್ನುವಂಥ ಭ್ರಮೆಯಲ್ಲಿ ಬೀದಿಗೆ ತಳ್ಳಿದ್ದಾರೆ ಮತ್ತು ಅವರು ಬೀದಿಲಿ ಬಿದ್ದಿದ್ದಾರೆ. ಇವರು ಬೀದಿ ಬೀದಿಗಳಲ್ಲಿ ಮಾಡುವಂಥ ಅನಾಹುತಗಳಿಂದ ಕೇಸ್ಗಳನ್ನು ಜಡಿಸ್ಕೊಂಡು ಇವ್ರ ಮೇಲೆ, ಎತ್ತವರ ಹೊಟ್ಟೆಯ ಮೇಲೂ ಮತ್ತು ಸಮಾಜ ಏನು ಸ್ವಾಸ್ಥ್ಯವಾಗಿರ್ತಕ್ಕಂಥ ಸಮಾಜದ ಮೇಲೂ ಹೊಡೆದು ಜೈಲು ಕಂಬಿಗಳ ಹಿಂದೆ ಜೀವನ ಕಳೆಯುವಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ಅದಕ್ಕೆ ಹೇಳಿದ್ದು ಹಿಂದುತ್ವ ಸಂಘಟನೆಗಳ ಮನೆ ಬಾಗಿಲಲ್ಲೂ ಕೂಡ ಮತ್ತು ಅವರ ಏನು ಕಾಲಾಳುಗಳೇನಿದ್ದಾರೆ ಅವರ ಮನೆ ಒಳಗಡೆ ಕೂಡ ಇದಕ್ಕೊಂದು ಉತ್ತರ ಸಿಗುತ್ತೆ ಅಂತ ಅನ್ನುವಂಥ ಮಾತನ್ನೇ ಹೇಳಿದರು. ಅಸಲಿಗೆ ಈ ಒಂದು ತೀವ್ರ ಕೋಮುವಾದದ ಸಮಸ್ಯೆ ಮೂಲ ಎಲ್ಲಿಂದ ಹುಟ್ಕೊಳ್ತು ಅಂತ ನೋಡೋದಕ್ಕೆ ಏನಾದರೂ ಹೋದರೆ ನೀವು ಜಸ್ಟ್ ಗಮನಿಸಿರ್ಬೋದು, ಕರಾವಳಿಯ ಅನೇಕ ಮುಸ್ಲಿಂ ಯುವಕರು ಅಷ್ಟೋ ಇಷ್ಟೋ ಸಂಪಾದನೆ ಮಾಡಿ ಅಥವಾ ಸಾಲ ಸೋಲನ್ನು ಮಾಡಿಕೊಂಡು ದುಬೈ, ಸೌದಿ, ಕತಾರ್ ಅಂತ ಒಂದು ಏನು ಬೆಳೆದಂತಹ ದೇಶಗಳೇನಿದ್ದಾವೆ, ಮುಂದುವರೆದಂಥ ದೇಶಗಳೇನಿದ್ದಾವೆ, ಆ ದೇಶಗಳಲ್ಲಿ ದುಡಿಯೋದಕ್ಕೆ ಅಂತ ಹೋಗ್ತಾರೆ. ಅಲ್ಲಿ ದುಡಿಯೋದಕ್ಕೆ ಅಂತ ಪ್ರಾರಂಭ ಮಾಡಿದ್ರು ಆಗ. ಸೊ ನಿಮ್ಗೆ ಗೊತ್ತಲ್ಲ, ಆಲ್ಮೋಸ್ಟ್ ಈ ಒಂದು ಅರೇಬಿಯಾ ದೇಶಗಳೇನಿದ್ದಾವೆ ಒಂದು ರೀತಿ ದುಡಿಯೋರಿಗೆ ಅದೊಂದು ಸ್ವರ್ಗ ಇದ್ದಾಗೆ ಅಂತಲೇ ಹೇಳ್ಬೋದು. ಹೀಗೆ ಇಲ್ಲಿಂದ ಹೋದಂಥ ಒಂದಷ್ಟು ಮುಸ್ಲಿಂ ಯುವಕರ ಕುಟುಂಬಗಳು ಮತ್ತು ಯುವಕರೇನಿದ್ದಾರೆ ಅವರೊಂದಷ್ಟು ಏಳಿಗೆಯನ್ನು ಕಂಡವರು, ಮತ್ತು ಮುಸ್ಲಿಂ ಯುವಕರ ಕೈಯಲ್ಲಿ ದುಬಾರಿ ಇರ್ತಕ್ಕಂಥ ಏನು ಕಾಸ್ಟ್ಲಿಯೆಸ್ಟ್ ಫೋನ್ಗಳಾಗಿರ್ಬೋದು, ಬ್ರೇಸ್ಲೆಟ್ಗಳಾಗಿರ್ಬೋದು, ಒಂದಷ್ಟು ಕಲರ್ಫುಲ್ಲು ಬಟ್ಟೆಗಳಾಗಿರ್ಬೋದು, ಅವುಗಳನ್ನೆಲ್ಲ ಹಾಕ್ಕೊಳ್ಳೋದ್ರ ಮೂಲಕ ಕಾಣಿಸ್ಕೊಳ್ಳೋದಕ್ಕೆ ಶುರು ಮಾಡಿದ್ರಲ್ಲಿ. ಹಡಗು ಕಟ್ತಾ ಇದ್ದಂತಹ ಹುಡುಗರು ಹಡಗಿನ ಓನರ್ಗಳಾಗೋದಕ್ಕೆ ಒಂದು ರೀತಿ ಪರಿವರ್ತನೆಯನ್ನು ಆದರು. ಮೀನು ಹಿಡಿತಿದ್ದಂತಹ ಮುಸ್ಲಿಂ ಮುಸ್ಲಿಂ ಜನ ಏನಿದ್ದಾರೆ ಹಲವಾರು ದೋಣಿಗಳ ಮಾಲೀಕರಾಗೋದಕ್ಕೆ, ಓನರ್ಗಳಾಗೋದಕ್ಕೆ ಮುಂದೆ ಬಂದರು. ಮಂಗಳೂರು ಭಾಗದಲ್ಲಿರುವಂಥ ಉದ್ಯಮಗಳೇನಿದ್ದಾವೆ, ಆ ಒಂದು ಉದ್ಯಮಗಳು ಸಣ್ಣ ಪುಟ್ಟದಾಗಿರ್ಬೋದು ಅಥವಾ ದೊಡ್ಡದಾಗಿರ್ಬೋದು, ಮುಸ್ಲಿಮರ ಪಾಲ್ದಾರಿಕೆ ಏನಿದೆ ಅದು ಒಂದು ರೀತಿ ಹೆಚ್ಚಾಗ್ತಾನೆ ಬಂತು. ಇದನ್ನು ಕಂಡಂತಹ ಏನು ಹೊಟ್ಟೆಗೆ ಬೆಂಕಿ ಹಾಕೊಂಡಂತಹ ಹಿಂದುತ್ವ ಸಂಘಟನೆಗಳ ಒಂದು ರೀತಿ ಕೂಳರು ಅಂತ ನಾವೇನು ಕರಿತೀವಿ, ಅವರೇನಿದ್ದಾರೆ ಅವರು ಹಿಂದೂ ಮುಸ್ಲಿಂ ಯುವಕರ ಮಧ್ಯೆ ಬೆಂಕಿ ಹಚ್ಚೋಕ್ಕೆ ಶುರು ಮಾಡಿದರು. ಇದು ಇಷ್ಟೆಲ್ಲ ರಾದ್ದಂತ ಆಗೋದಕ್ಕೆ ಇವತ್ತೇನು ರಾದ್ದಂತ ಆಗಿದೆ ಅದೆಲ್ಲದಕ್ಕೂ ಕಾರಣ ಇದು ಮೇನ್ ಪಾಯಿಂಟ್ ಅಂತಲೇ ತಗೋಬೋದು. ಮತ್ತೆ ಇಷ್ಟೇನಾ ಅಂತ ನೋಡಿದ್ರೆ ಇನ್ನೊಂದು ಮ್ಯಾಟ್ರ್ ಇದೆ, ಮ್ಯಾಟ್ರಿಮೋನಿ ಮ್ಯಾಟ್ರು. ಎಂಟೈರ್ ದೇಶದ ಹಿಂದೂ ಮುಸ್ಲಿಂ ಗಲಾಟೆ ಅನ್ನೋದ್ರ ಬಗ್ಗೆ ಅನ್ನೋ ವಿಚಾರ ಏನಾದರೂ ಬಂದಾಗ ಅದ್ರ ಬಗ್ಗೆ ತುಂಬ ಡೀಟೇಲಾಗಿ ಮಾತಾಡೋಣ. ಈ ಒಂದು ವಿಚಾರವನ್ನು ನೆನಪಲ್ಲಿ ಇಟ್ಕೊಂಡಿರಿ.
ಒಂದು ಸಮುದಾಯ ಏನಾದರೂ ಆರ್ಥಿಕವಾಗಿ ಮುಂದುವರೆದ್ರೆ ಇನ್ನೊಂದು ಸಮುದಾಯ ಏನಿದೆ ಆರ್ಥಿಕವಾಗಿಯೇ ಅವ್ರಿಗೆ ಪೈಪೋಟಿ ನೀಡೋಕ್ಕೆ ಶುರು ಮಾಡ್ಕೋಬೇಕೇ ಹೊರತು ಕೋಮು ಗಲಭೆಗಳನ್ನು ಸೃಷ್ಟಿ ಮಾಡೋದು, ಜೀವಗಳನ್ನು ತೆಗೆಯುವಂಥ ಹಂತಕ್ಕೆ ಬರೋದು, ಇವುಗಳನ್ನು ಮಾತ್ರ ಯಾವುದೇ ಕಾರಣಕ್ಕೂ ಕ್ಷಮಿಸೋದಕ್ಕೆ ಸಾಧ್ಯವೇ ಆಗದೇ ಇರುವಂಥ ವಿಷಯ. ಈ ಕರಾವಳಿ ವಿಚಾರದಲ್ಲಿ ದಯವಿಟ್ಟು ಇದನ್ನು ಎಲ್ಲರೂ ಸಹ ಅರ್ಥ ಮಾಡ್ಕೋಬೇಕು. ಯಾರೂ ಸಹ ಈ ಒಂದು ವಿಚಾರವನ್ನು ಕ್ಷಮಿಸಲೇಬಾರ್ದು. ಸರಿ, ಹೀಗೆ ಬರೀ ಇಂಥದ್ದೇ ಆರೋಪಗಳನ್ನು ಮಾಡ್ತಾನೆ ಸುದ್ದಿ ಬಿತ್ತರಿಸಿ ಮುಗಿಸ್ಬಿಡೋದಾ, ಮತ್ತು ಕಾಲಾಳುಗಳ ದುರಂತ ಸಾವುಗಳೇನಿದಾವೆ ಅವುಗಳ ಸ್ಥಿತಿಯನ್ನು ನೋಡಿ ಅದಕ್ಕೊಂದಿಷ್ಟು ಮಸಾಲೆಯನ್ನು ಸೇರಿಸ್ಕೊಂಡು ಹುಸಿ ಕಣ್ಣೀರೇನಿದಾವೆ ಅವುಗಳನ್ನು ಸೂರಿಸಿ ಮನೆಗಳಿಗೆ ಹೋಗಿ ಮಲಗೋದು ನಮ್ಮಂಥ ಮಾಧ್ಯಮಗಳ ಕೆಲಸ ಆಗಬೇಕಾ? ಖಂಡಿತವಾಗ್ಲೂ ಅಲ್ಲ. ಅದನ್ನು ಮಾಡೋಕ್ಕೆ ಅಂತಲೇ ಹತ್ತಾರು ಮಾಧ್ಯಮಗಳು, ಮೇನ್ ಸ್ಟ್ರೀಮ್ ಮೀಡಿಯಾಗಳು ಈಗ ಇದ್ದಾವೆ. ಬಡವರ ಮನೆಗೆ ಬೆಂಕಿ ಹಾಕ್ಕೊಂಡು, ಬಡವರ ಮನೆಗಾಗಲಿ ಅಥವಾ ಏನು ಅವರ ಹೊಟ್ಟೆಗಾಗಲಿ ಅವರ ಒಡ್ಲಿಗಾಗಲಿ ಮಡ್ಲಿಗಾಗಲಿ ಬೆಂಕಿ ಬಿದ್ದರೆ ಅದರಲ್ಲಿ ಚಳಿ ಕಾಯಿಸ್ಕೊಳ್ಳುವಂಥ ಸೋ ಕಾಲ್ಡ್ ಹಿಂದುತ್ವ ನಾಯಕರು ಕೂಡ ಈ ಒಂದು ಜಾಗದಲ್ಲಿದ್ದಾರೆ. ಬಟ್ ನಾವು ಆ ರೀತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ, ನಾವು ಆಗಲ್ಲ. ಇದಕ್ಕೊಂದು ಪರ್ಯಾಯವನ್ನು ಪರಿಹಾರವನ್ನು ಹುಡುಕಿ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ದಯವಿಟ್ಟು ಈ ಒಂದು ವಿಡಿಯೋವನ್ನು ನೋಡ್ತಾ ಇರ್ತಕ್ಕಂಥ ಎಲ್ಲರೂ ಸಹ ಇದನ್ನು ಹಿಂದುತ್ವ ಸಂಘಟನೆಗಳು ಏನಿದಾವೆ ಆ ಒಂದು ಸಂಘಟನೆಗಳಲ್ಲಿ ಕಾಲಾಳುಗಳಾಗಿ ಕೆಲಸ ಮಾಡ್ತಿರ್ತಕ್ಕಂಥ ನಮ್ಮ ಅಣ್ಣ ತಮ್ಮಂದಿರೇ ಆಗಿರ್ತಕ್ಕಂಥ ದಲಿತ ಶೂದ್ರ ಯುವಕರೇನಿರ್ತಾರೆ ಅವ್ರಿಗೆ ತಲುಪಿಸಿ. ಹಿನ್ ಈ ಒಂದು ಹಿಂದುತ್ವ ಸಂಘಟನೆಗಳು ಹಚ್ಚಿದಂತಹ ಬೆಂಕಿಯನ್ನು ಆರಿಸೋದಕ್ಕೆ ಸರ್ಕಾರ ಒಂದು ಯೋಜನೆಯನ್ನು ತರಲೇಬೇಕಾಗತ್ತೆ. ಯಾಕಂದರೆ ಈಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅದನ್ನು ಮಾಡಲಿಕ್ಕೆ ಸಾಧ್ಯ ಕೂಡ ಇದೆ. ನಾವು ಈ ಹಿಂದೆ ಕೂಡ ಈ ಒಂದು ಸರ್ಕಾರಕ್ಕೆ ಈ ಒಂದು ಎಚ್ಚರಿಕೆಯನ್ನು ಮತ್ತು ಒಂದು ತಿಳುವಳಿಕೆನೋ ಒಂದು ವಿನಂತಿನೋ ಮಾಡಿದ್ವಿ. ಈ ಹಿಂದುತ್ವ ಸಂಘಟನೆಗಳೇನಿದಾವೆ ಅವುಗಳನ್ನು ಹಚ್ಚಿದಂತಹ ಬೆಂಕಿಯನ್ನು ತಣಿಸೋದಕ್ಕೆ ಕಾಂಗ್ರೆಸ್ ಸರ್ಕಾರ ಒಂದು ಯೋಜನೆಯನ್ನು ತರಬೇಕು ಅನ್ನುವಂಥದ್ದು. ಮತ್ತು ಆ ಒಂದು ಯೋಜನೆ ಏನಿದೆ ಈ ಒಂದು ಕಾಂಗ್ರೆಸ್ ಸರ್ಕಾರದಿಂದ ಆಗತ್ತೆ ಅಂತ ಕೂಡ ನಾವು ನಂಬುತ್ತೇವೆ. ಅದೇನಪ್ಪ ಅಂತಂದರೆ ಹಿಂದುತ್ವ ಸಂಘಟನೆಯಲ್ಲಿ ದುಡಿತಾ ಇರ್ತಕ್ಕಂಥ ಯುವಕರು ಏನಿದ್ದಾರೆ ಅವ್ರಿಗೆ ಉದ್ಯೋಗ ಭದ್ರತೆ ಅನ್ನುವಂಥದ್ದು, ಅಥವಾ ಆ ಯುವಕರು ಏನಿದ್ದಾರೆ ಅವ್ರಿಗೆ ಉದ್ಯೋಗ ವ್ಯಾಪಾರದಲ್ಲಿ ಏನು ಒಂದು ಸಣ್ಣ ಪುಟ್ಟ ಬಿಸ್ನೆಸ್ಗಳಲ್ಲಿ ತೊಡ್ಕೊಳ್ಳೋದಕ್ಕೆ ಒಂದು ಕನಿಷ್ಠ ಮಿನಿಮಮ್ ಬಡ್ಡಿ ದರದಲ್ಲಿ ಸಾಧ್ಯವಾದರೆ ಬಡ್ಡಿನೇ ಇಲ್ಲದೆ ಬಡ್ಡಿ ರಹಿತ ಸಾಲ ಸೌಲಭ್ಯವನ್ನು ಇವರಿಗೆ ಕೊಡಬೇಕು ಅನ್ನುವಂಥದ್ದು. ಕೋಮುವಾದದ ಏನು ಕಪಿಮುಷ್ಟಿಯಲ್ಲಿ ಜೀವ ಸವಿಸ್ತಾ ಇರ್ತಕ್ಕಂಥ ಯುವಕರೇನಿದ್ದಾರೆ ಅವರ ಪುನಃ ಜೀ ಅವರ ಜೀವನದ ಪುನರುಜ್ಜೀವನಕ್ಕೆ ಅಗತ್ಯ ಆಗುವಂಥ ಒಂದಷ್ಟು ಸೌಲಭ್ಯಗಳನ್ನು ಕಟ್ಟುನಿಟ್ಟಿನ ಕ್ರಮಗಳೇ ಮಾಡಿ, ನೀವು ಸರ್ಕಾರದವರು ಕಟ್ಟುನಿಟ್ಟಿನ ಕ್ರಮಗಳನ್ನೇ ಮಾಡಿಕೊಂಡಾಗಲಿ ಅವುಗಳನ್ನು ಒದಗಿಸಿದ್ರೆ, ಒದಗಿಸೋದೇ ಆದರೆ ಕೋಮುವಾದದ ಅಂಗಡಿಗಳೇನು ಇಲ್ಲಿ ತೆರ್ಕೊಂಡಿದ್ದಾವೆ, ದಕ್ಷಿಣ ಕನ್ನಡ ಜಿಲ್ಲೆ ಪೂರ್ತಿ ತೆರ್ಕೊಂಡಿದ್ದಾವೆ, ಅವೆಲ್ಲ ತಂತಾನೆ ಮುಚ್ಕೊಂಡು ಹೋಗುತ್ತೆ. ಗಲಭೆಗಳಾಗಿರ್ಬೋದು, ಕೊಲೆಗಳಾಗಿರ್ಬೋದು, ಖಂಡಿತವಾಗಿಯೂ ಇದು ಈಗ ಏನು ನಡೀತಿದೆ ಅದ್ರ ಅರ್ಧಕ್ಕಿಂತ ಒಂದು ಏಯ್ಟಿ ಪರ್ಸೆಂಟ್ ಆದರೂ ಕಡಿಮೆ ಆಗುತ್ತೆ. ಸರ್ಕಾರ ಈಗಾಗಲೇ ಮಂಗಳೂರಲ್ಲಿ ಒಂದು I T ಪಾರ್ಕನ್ನು ಓಪನ್ ಮಾಡಿ ಸಾವಿರಾರು ಯುವಕರಿಗೆ ಒಂದು ಉದ್ಯೋಗ ಏನಿದೆ ಆ ಉದ್ಯೋಗವನ್ನು ಸೃಷ್ಟಿ ಮಾಡುವಂಥ ಯೋಜನೆ ಹಾಕೊಂಡಿರ್ತಕ್ಕಂಥದ್ದು ಏನಿದೆ ಅದು ಒಳ್ಳೆಯ ವಿಚಾರ. ಅಲ್ಲಿ ಈಗಾಗಲೇ ಏನು ನಮ್ಮ ಯು ಟಿ ಖಾದರ್ ಅವರಿದ್ದಾರೆ, ಅವರು ಸಹ ಈ ಒಂದು ವಿಚಾರದಲ್ಲಿ ತುಂಬ ಗಮನ ಹರಿಸಬೇಕು ಅಂತ ನಾವು ಕೇಳ್ಕೊತೀವಿ. ಇಷ್ಟು ದಿನ ಏನು ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಆಯ್ಕೆಯಾಗಿ ಬರ್ತಾ ಇರ್ತಕ್ಕಂಥ ಏನು ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಅಲ್ಲಿನ ಯುವಕರ ಕೈಗೆ ಏನು ತ್ರಿಶೂಲಗಳು ಕೊಡೋದು, ಮತ್ತು ಚಾಕು ಕೊಡೋದು, ಚೂರಿಗಳನ್ನು ಕೊಡೋದು, ದೊಣ್ಣೆಗಳನ್ನು ಕೊಡೋದು, ಇವೆಲ್ಲ ಕೊಡ್ತಾ ಇದ್ದಂಥ ಕಾಲದಲ್ಲಿ ಒಂದು I T park ಏನು ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ, ಖಂಡಿತವಾಗ್ಲೂ ಅದು ಒಂದು ಒಳ್ಳೆಯದು ಅಂತಲೇ ನಾವು ಭಾವಿಸ್ತೀವಿ. ಅಲ್ಲಿರ್ತಕ್ಕಂಥ ದಲಿತರು, ಶೂದ್ರರು, ಯುವಕರು ಏನಿದ್ದಾರೆ ಅವರೆಲ್ಲರೂ ಸಹ ಈ ಒಂದೆಲ್ಲ ಐಟಮ್ಗಳನ್ನು ಬಿಟ್ಟು, ವೆಪನ್ಗಳನ್ನು ಬಿಟ್ಟು ಕೀಬೋರ್ಡು ಮೌಸ್ಗಳನ್ನು ಹಿಡಿಯುವಂತೆ ಒಂದು ಅವಕಾಶ ಆಗುತ್ತೆ. ಈ ಒಂದು ಕೆಲಸವನ್ನು ಮಾಡ್ತಿರ್ತಕ್ಕಂಥ ಏನು ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಒಂದು ನಮ್ಮ ಕಡೆಯಿಂದ ಖಂಡಿತವಾಗ್ಲೂ ಒಂದು ಶ್ಲಾಘನೆಯನ್ನು ನಾವು ನೀಡಲೇಬೇಕಾಗತ್ತೆ. ನಮ್ಮ ಕಡೆಯಿಂದ ಒಂದು ಧನ್ಯವಾದಗಳನ್ನು ಕೂಡ ನೀಡಬೇಕಾಗತ್ತೆ. ಈ ಒಂದು ಯೋಜನೆ ಏನಿದೆ, ಈ ಒಂದು ಯೋಜನೆಯನ್ನು ಬೇರೆ ಬೇರೆ ಯಾವುದೇ ಆಸ್ಪೆಕ್ಟ್ಗಳಿಂದ ಆಗಿರ್ಬೋದು, ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥದ್ದು ಆಗಿರ್ಬೋದು, ಮತ್ತು ಬಿಸ್ನೆಸ್ ಮಾಡೋದಕ್ಕೆ ಅವ್ರಿಗೆ ಅವಕಾಶಗಳನ್ನು ನೀಡುವಂಥದ್ದಾಗಿರ್ಬೋದು, ಈ ರೀತಿ ಯೋಜನೆಗಳನ್ನು ಇಡೀ ದಕ್ಷಿಣ ಕನ್ನಡದಾದ್ಯಂತ ಎಲ್ಲ ಕಡೆಯೂ ವಿಸ್ತರಿಸಿ ಅಲ್ಲಿರ್ತಕ್ಕಂಥ ಜೀವಗಳನ್ನು ಕಾಪಾಡಬೇಕು, ಅಲ್ಲಿರ್ತಕ್ಕಂಥ ಯುವಕರನ್ನು ಕಾಪಾಡಬೇಕು ಅನ್ನುವಂಥದ್ದು ನಮ್ಮ ಒಂದು ಆಶಯ. ಸರ್ಕಾರ ಈ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೆ ಅಂತ ಭಾವಿಸ್ತೀವಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.